ಭೀಮವಾದ ನ್ಯೂಸ್ಗೆ ಸ್ವಾಗತ. ಸಂಜೀವಿನಿ ಎನ್ಆರ್ಎಲ್ಎಂ ಹಾಗೂ ಮೀನುಗಾರಿಕೆ ಇಲಾಖೆಯ ಸಹಯೋಗದೊಂದಿಗೆ ಮೀನು ಕೃಷಿ ಕುರಿತಂತೆ ಅಣ್ಣಿಗೇರಿ, ನವಲ್ಗುಂದ, ಧಾರವಾಡ ಮತ್ತು ಹುಬ್ಬಳ್ಳಿ ವ್ಯಾಪ್ತಿಯ ಒಟ್ಟು 216 ರೈತ ಮಹಿಳೆಯರು ಮತ್ತು ರೈತ ಬಾಂಧವರಿಗೆ ಕಾರ್ಯಾಗಾರವನ್ನು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಾಗಾರವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಶ್ರೀ ಭೀಮಪ್ಪ ಎನ್ಎಂ, ಉಪನಿರ್ದೇಶಕರು, ಜಿಲ್ಲಾ ಕೈಗಾರಿಕಾ ಕೇಂದ್ರ ರಾಯಪುರ್, ಧಾರವಾಡದವರು ಸ್ವಸಹಾಯ ಗುಂಪಿನ ಮಹಿಳೆಯರು ಸಮಗ್ರ ಕೃಷಿಯ ಭಾಗವಾಗಿ ಹೆಚ್ಚಿನ ಆರ್ಥಿಕತೆಯನ್ನ ಪಡೆಯುವುದರೊಂದಿಗೆ ಮುಂದೆ ಬರಬೇಕು ಎಂದು ತಿಳಿಸಿದರು. ನಂತರ ಮಾತನಾಡಿದ ಉಪನಿರ್ದೇಶಕರು, ಮೀನುಗಾರಿಕೆ ಇಲಾಖೆ ಧಾರವಾಡ ಶ್ರೀ ಶ್ರೀಪಾದ ಕುಲಕರ್ಣಿಯವರು 1 ಹೆಕ್ಟೇರ್ ಪ್ರದೇಶಕ್ಕೆ 8ರಿಂದ 10 ಸಾವಿರ ಮೀನು ಮರಿಗಳನ್ನು ಬಿಡುವುದರಿಂದ ಒಳ್ಳೆಯ ಮೀನು ಸಾಕಾಣಿಕೆಯನ್ನ ಮಾಡಬಹುದು ಎಂದು ತಿಳಿಸಿದರು. ಜೊತೆಗೆ 50 ಜನರ ಮೂರು ಮೀನು ಉತ್ಪಾದಕ ಗುಂಪುಗಳನ್ನು ಮಾಡುವ ಮೂಲಕ ಅತಿ ಸಣ್ಣ ಮರಿಗಳು ಮತ್ತು 1 ವರ್ಷದ ಮೀನು ಮರಿಗಳನ್ನು ಸಾಕುವ ಮೂಲಕ ಎಲ್ಲ ದೊಡ್ಡ ಮೀನು ಸಾಗಾಣಿಕೆ ಮಾಡುವ ರೈತರಿಗೆ ಅವುಗಳನ್ನು ಮಾರುವ ಮೂಲಕ
ಜಾಸ್ತಿ ಆಗಿದ್ದಲ್ಲ, ಆ ಕೆರೆಗಳಿಗೆ ಹಾಕ್ಬೇಕು.
ಮತ್ತೆ ಆದರೆ ನನಗೆ 10,000 ಹಣ ವರ್ಷ ವಾರ್ಷಿಕವಾಗಿ ಎಷ್ಟು ಹಣ ಆಗ್ತದೆ?
ಮಾರುಕಟ್ಟೆ ಜೋಡಣೆಯೊಂದಿಗೆ ರೈತರಿಗೆ ಸುಲಭವಾಗಿ ಆದಾಯ ಗಳಿಸಲು ಉಪಾಯಗಳನ್ನು ತಿಳಿಸಿದರು.
ಈ ವರ್ಷ ಟೋಟಲಿ ನನ್ನ ಬಾಳೆಗಿಡದಿಂದ ಆಯಿತು, ತರಕಾರಿಗಳಿಂದ ಆಯಿತು, ಕಾಯಿಪಲ್ಯಗಳಿಂದ ಆಯಿತು ಮತ್ತು ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆಯಿಂದ ನಾನು ಎಷ್ಟು 2 ಎಕರೆ ಒಳಗೆ ಈ ಸರ್ತ 5.5 ಲಕ್ಷ ರೂಪಾಯಿ ತೊಗೊಂಡಿದ್ದೀನಿ.
ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀಮತಿ ಸ್ವರೂಪ ಟಿ.ಕೆ, ಜಿಲ್ಲಾ ಪಂಚಾಯತ್ ಧಾರವಾಡದವರು ವೈಯಕ್ತಿಕ ಕೃಷಿ ಹೊಂಡದಲ್ಲಿ ಮೀನುಗಾರಿಕೆ ಮಾಡಲು 6 ತಿಂಗಳಿಂದ ಕನಿಷ್ಠ 1 ವರ್ಷದವರೆಗೆ ನೀರಿದ್ದರೂ ಕೂಡ ಅತಿ ಸಣ್ಣ ಮರಿ ಮತ್ತು 1 ವರ್ಷದ ಮೀನು ಮರಿಗಳನ್ನು ಬೆಳೆಯುವ ಅವಕಾಶ ಇದ್ದು, ಸಂಜೀವಿನಿ ಸದಸ್ಯರು ಇದನ್ನ ಒಂದು ವೃತ್ತಿಯಾಗಿ ಸ್ವೀಕರಿಸಿ ಈ ಕಾರ್ಯಾಗಾರದ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಆ ಬಳಿಕ ನಮ್ದೊಂದು ಯೋಜನೆ ನಮ್ಮ ಸಾಹೇಬರು ಹೇಳಿದ್ರು, ಇಲ್ಲ ಇದನ್ನ ದ್ವಿದಳಗೊಳಿಸ್ಬೇಕು ಅಂತ ಹೇಳಿದ್ರು. ನಮ್ಮ ಮೋದಿಯವರು ಹೇಳೋದಂಗ ರೈತರ ಆದಾಯ ದ್ವಿಗುಣ ಮಾಡ್ಬೇಕಂತ ಅವ್ರದ್ದು ಒಂದು ಕನಸು.
ನಂತರ ಸಂಪನ್ಮೂಲ ವ್ಯಕ್ತಿಗಳಾದ ಡಾಕ್ಟರ್ ಶಿವಕುಮಾರ್ ಮಗದವರು ಮೀನು ಕೃಷಿ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು.
ಆದ್ರೆ ಅವ್ರ ಕನಸು ನಮ್ಮ ಕನಸು ಆಗ್ಬೇಕು. ಅದಕ್ಕೆ ನಮ್ದು ಈಗ ಏನ್ ಮಾಡ್ತೇವೆ ಅಂತಂದ್ರೆ ಮರಳು ಮೀನು ಅಂತೇಳಿ ಬರ್ತದೆ ಸರ್. ಅದು ನಾವು ಕೇವಲ 12 ಗುಂಟೆ ಒಳಗೆ ಒಂದು 12,000 ರೂಪಾಯಿ ಹಾಕಿ ಕೇವಲ 6 ತಿಂಗಳೊಳಗೆ 18 ಲಕ್ಷ ರೂಪಾಯಿ ಆಗ್ತದೆ.
ಪ್ರಗತಿಪರ ರೈತರಾದ ಶೌಕತ್ ಅಲಿ ಲಂಬೂನವರು ಅವರು ಮೀನುಗಾರಿಕೆಯೊಂದಿಗೆ ಸಮಗ್ರ ಕೃಷಿ ಕುರಿತು ಮಾಹಿತಿ ನೀಡಿದರು.
ಬರೀ 12 ಗುಂಟೆ 18 ಲಕ್ಷ ರೂಪಾಯಿ ನಿವ್ವಳ ಲಾಭ ಸಿಗ್ತದೆ.
ಸದರಿ ಸಂದರ್ಭದಲ್ಲಿ ಶ್ರೀ ದೀಪಕ್ ಮಡಿವಾಳರ್, ಸಿಪಿಒ, ಜಿಲ್ಲಾ ಪಂಚಾಯತ್ ಧಾರವಾಡ, ಶ್ರೀ ಪ್ರಭುದೇವ ಎಲ್ಡಿಎಂ,
ಇಂಥ ಇಂಥ ಸಣ್ಣ ಯೋಜನೆಗಳನ್ನ ನಮ್ಗೆ ಆರ್ಥಿಕವಾಗಿ ಒಂದು ಬಹಳಷ್ಟು ಸಪೋರ್ಟ್ ಮಾಡ್ತವೆ.
ಮನವಿ ಮಾಡ್ಬೇಕಾದ್ರೆ ಜಾಗ್ರತೆ ಇರಲಿ, ಯಾಕಂದ್ರೆ ತಿಂತವೆ.
ಅಗ್ರಣೀಯ ಬ್ಯಾಂಕ್, ಬ್ಯಾಂಕ್ ಆಫ್ ಬರೋಡಾ, ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು, ಜಿಲ್ಲಾ ವ್ಯವಸ್ಥಾಪಕರು, ಮೀನುಗಾರಿಕೆ ಇಲಾಖೆಯ ಸಿಬ್ಬಂದಿಗಳು, ಸಂಜೀವಿನಿ ರೈತ ಮಹಿಳೆಯರು ಹಾಗೂ ರೈತ ಬಾಂಧವರು, ತಾಲೂಕು ಮತ್ತು ಜಿಪಿಎಲ್ಎಫ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅದಕ್ಕೆ ಎರಡು ಭಾಗ ಬೇಕು. ಯಾಕಂದ್ರೆ 2 ತಿಂಗಳಿಗೊಮ್ಮೆ ಸ್ವಲ್ಪ ಬೇಡಬಾರ್ದು, ಇಲ್ಲಾಂದ್ರೆ ಒಂದಕ್ಕೊಂದು ತಿಂದ್ಬಿಡ್ತವೆ. 12, 18 ಲಕ್ಷ ಒಟ್ಟು ಲಾಭ ಬರ್ತದೆ, ಖರ್ಚು ನಿಮಗೆ 12 ಲಕ್ಷ ಆಗುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ಕೇರ್ಫುಲ್ ಆಗಿರಿ, ಯಾವಾಗಲೂ ಸುಸ್ಥಿರವಾಗೇ ಇರಿ.
ವರದಿ ಖಾದರ್, ನವಲಗುಂದ.
ಮತ್ತು ದೊಡ್ಡ ಲಾಭದಾಯಕ ಚಟುವಟಿಕೆ ಮಾಡುವಾಗ ಸಣ್ಣ ಪ್ರಮಾಣದಲ್ಲಿ ಮಾಡಿ, ಯಾಕಂದ್ರೆ ಮಾರುಕಟ್ಟೆ ಅಷ್ಟು ಅಬ್ಸರ್ವ್ ಮಾಡ್ಕೊಂಡು ರೆಡಿ ಇಲ್ಲ ಇಲ್ಲಿ. ಯಾಕಂದ್ರೆ ನೀವು ಉತ್ಪಾದನೆ ವೆಚ್ಚ 200 ಚಿಲ್ಲರೆ ಆಗುತ್ತೆ, ನೀವು 280 ರೂಪಾಯಿ ಮಾರಬೇಕಾಗುತ್ತೆ.
ಕರೆ ಸರ್.
ಆದರೆ ಮಧ್ಯದವ್ರು ಬಂದು ನಿಮ್ಗೆ 200 ರೂಪಾಯಿ ಕೇಳ್ತಾರೆ. ಸೊ ಅದ್ರ ಬಗ್ಗೆ ಕೇರ್ಫುಲ್ ಆಗಿರಿ. 5.5 ಲಕ್ಷ ಆದರೆ ಈ ಸಲ ಅವ್ರಿಗೆ ನಾನು ಸ್ವರ್ಣಧಾರ ಕೋಳಿಗಳನ್ನ ಸಾಕಿ ಅಂತ ಅದಕ್ಕೆ ವ್ಯವಸ್ಥೆ ಮಾಡೋಣ. ಕೃಷಿ ವಿಜ್ಞಾನ ಹೆಬ್ಬಾಳದ ಸ್ವರ್ಣಧಾರ ಕೋಳಿ ಒಂದು 100 ತನ್ನಿ.
ಸರ್,
ನೀವು ಸಾಕಿದ ಮೇಲೆ ಈ ಥರ ರೈತರಿಗೆ ಕೊಡಿ.
ಹಾಂ ಸರ್.
ಖಂಡಿತವಾಗಿ ಅವರ ಪೊಟೆನ್ಷಿಯಲ್ 2 ಎಕರೆಯಲ್ಲಿ 10 ಲಕ್ಷದವರೆಗೂ ದುಡಿಯುವ ಅವಕಾಶ ಇದೆ.